ಬಂಗಾರಿಹಟ್ಟಿಯಲ್ಲಿ ನೀರಿನ ಬವಣೆ ತೀರಿಸುವವರು ಯಾರು? ಆರು ತಿಂಗಳಿಂದ ವಿದ್ಯುತ್ ಕಂಬಗಳಲ್ಲಿ ಬಲ್ಬ್ಗಳಿಲ್ಲ. ಗ್ರಾಮ ಪಂಚಾಯಿತಿಗೆ ಹಲವು ಬಾರಿ ಮನವಿ ಮಾಡಿದರೂ ಪ್ರಯೋಜನವಿಲ್ಲ ಎಂದು ಗ್ರಾಮಸ್ಥರ ಆರೋಪ. ಮೂರು ಕಿಲೋಮೀಟರ್ ದೂರದಿಂದ ನೀರು ಹೊತ್ತು ತರುತ್ತಿರುವ ಬಂಗಾರಿಹಟ್ಟಿ ಗ್ರಾಮಸ್ಥರು.
ನೀರು ಬರ್ತಾ ಇಲ್ವಾ ಇಲ್ಲಿ ಬಂಗಾರಟ್ಟಿಗೆ?
ಇಲ್ಲೆಲ್ಲೂ ಬರ್ತಾ ಇಲ್ಲ. ಸುಮಾರು ನಾನು ಸುಮಾರು ದೂರ ಹೇಳ್ತಾ ಇಲ್ಲ.
ಎಷ್ಟು ತಿಂಗಳಿಂದ?
ಇಲ್ಲಿ ಸುಮಾರು ಹೇಳಿದ್ರೆ ಬರೇ ಉಡಾಪಿ ಉತ್ತರ ಹೇಳ್ತಾ ಇದ್ದಾರೆ. ನಮ್ಮ ಪಿ ಡಿ ಒ ಸಾಹೇಬ್ರಿಂದ ಹಿಡಿದು ಇಂಜಿನಿಯರಿಂದ ಹಿಡಿದು ಎಲ್ಲದರಲ್ಲೂ ಎಲ್ಲರೂ ಇವತ್ತು ಯಾವುದೇ ಒಂದು ಕಾರಣಕ್ಕೆ ನಮ್ಮ ಊರಲ್ಲಿ ಏನೇ ಒಂದು ಕಾರಣ ಕೇಳೋಕೆ ಹೋದ್ರು ಉಡಾಪಿ ಉತ್ತರ ಹೇಳ್.
National news BKP ಚಾನಲ್ ಫಲಶ್ರುತಿ ಬಂಗಾರಿಹಟ್ಟಿಯ ಜನರಿಗೆ ಬಂತು ಕೊನೆಗೂ ನೀರು. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಬರುವ ಬಂಗಾರಿಹಟ್ಟಿ ಗ್ರಾಮದಲ್ಲಿ ಕಳೆದ ಎರಡು ವರ್ಷಗಳಿಂದ ನೀರಿನ ಸಮಸ್ಯೆ ಹಾಗೂ ಆರು ತಿಂಗಳಿಂದ ಬೀದಿ ದೀಪಗಳ ಸಮಸ್ಯೆ ಸಾರ್ವಜನಿಕರು ಅನುಭವಿಸುತ್ತಿದ್ದರು. ಈ ಬಗ್ಗೆ ಬಹಳಷ್ಟು ಬಾರಿ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿಗೆ ದೂರನ್ನ ನೀಡಿ ಮನವಿಯನ್ನ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ನಡೆಸಿದ ಕಾರ್ಯಕ್ರಮದಲ್ಲಿ ಈ ಬಗ್ಗೆ ಗ್ರಾಮಸ್ಥರು ಶಾಸಕರ ಗಮನಕ್ಕೆ ತಂದಿದ್ದರು. ಶಾಸಕರು ಈ ಬಗ್ಗೆ ಅಧಿಕಾರಿಗಳಿಗೆ ಮೌಖಿಕವಾಗಿ ಆದೇಶವನ್ನು ನೀಡಿ ಆದಷ್ಟು ಶೀಘ್ರವಾಗಿ ಸಮಸ್ಯೆ ಬಗೆಹರಿಸುವಂತೆ ತಿಳಿಸಿದರೂ ಸಹ ಅಧಿಕಾರಿಗಳು ಶಾಸಕರ ಮುಂದೆ ತಲೆ ಆಡಿಸಿ ಸುಮ್ಮನಾಗಿದ್ದರು. ಈ ಬಗ್ಗೆ ನ್ಯಾಷನಲ್ ನ್ಯೂಸ್ ಬಿಕೆಪಿ ಚಾನೆಲ್ನಲ್ಲಿ ಬಂಗಾರಿಹಟ್ಟಿಯಲ್ಲಿ ತಪ್ಪದ ನೀರಿನ ಬವಣೆ ಶೀರ್ಷಿಕೆಯ ಅಡಿಯಲ್ಲಿ ವರದಿಯನ್ನ ಪ್ರಸಾರ ಮಾಡಿತ್ತು. ಸುದ್ದಿ ಪ್ರಸಾರ ಮಾಡಿದ ಕೂಡಲೇ ಎಚ್ಚೆತ್ತು ಅಧಿಕಾರಿಗಳು ಬಂಗಾರಿಹಟ್ಟಿ ಗ್ರಾಮಕ್ಕೆ ಭೇಟಿಯನ್ನು ನೀಡಿ ಸಮಸ್ಯೆಗಳನ್ನ ಪರಿಹರಿಸುವಂತಹ ಕ್ರಮವನ್ನ ಕೈಗೊಂಡಿದ್ದಾರೆ. ಹಾಗೂ ದೂರದ ಹುಣಸೆಕಟ್ಟೆ ಗ್ರಾಮದಿಂದ ಪೈಪ್ಲೈನ್ ಮೂಲಕ ಬಂಗಾರಿಹಟ್ಟಿಗೆ ನೀರು ಹರಿಸುವ ಮೂಲಕ ತಾತ್ಕಾಲಿಕವಾಗಿ ಪರಿಹಾರವನ್ನ ಕೈಗೊಂಡಿದ್ದು ಬಂಗಾರಿಹಟ್ಟಿ ಗ್ರಾಮಸ್ಥರು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಹಾಗೂ ಸುದ್ದಿ ಪ್ರಸಾರ ಮಾಡಿದ ನ್ಯಾಷನಲ್ ನ್ಯೂಸ್ ಬಿಕೆಪಿ ಚಾನೆಲ್ಗೆ ಧನ್ಯವಾದವನ್ನ ಅರ್ಪಿಸಿದ್ದಾರೆ. ಈ ಬಗ್ಗೆ ಮಾತನಾಡಿದ ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷ ಲಕ್ಷ್ಮಕ್ಕ ಚಿಕ್ಕಣ್ಣನವರು ತಾತ್ಕಾಲಿಕವಾಗಿ ಗ್ರಾಮಕ್ಕೆ ಬೇರೆ ಬೋರ್ವೆಲ್ನಿಂದ ಪೈಪ್ಲೈನ್ ಮೂಲಕ ನೀರು ಹರಿಸುವ ಕೆಲಸವನ್ನ ಮಾಡಿದ್ದು, ನೀರಿನ ಸಮಸ್ಯೆಯ ಬಗ್ಗೆ ಮಾನ್ಯ ಶಾಸಕರ ಬಳಿ ಮನವಿಯನ್ನ ಮಾಡಿದ್ದು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಆದಷ್ಟು ಶೀಘ್ರವಾಗಿ ಗ್ರಾಮದಲ್ಲಿ ನೂತನ ಬೋರ್ವೆಲ್ ಕೊರೆಸಿ ನೀರಿನ ಸಮಸ್ಯೆಯನ್ನ ಶಾಶ್ವತವಾಗಿ ಬಗೆಹರಿಸಲಾಗುವುದು ಎಂದು ತಿಳಿಸಿದರು.